ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನ್ಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ಏನ್ ಮೊನ್ನೆ ನಡೆದಂತ ಡಿಸಿಸಿ ಬ್ಯಾಂಕ್ ಚುನಾವಣೆ ಎಲ್ಲಿ TAPCMS ಇಂದ 9 ಮತದಾರರಿದ್ರು. ನಮ್ಮ ಎರಡೂ ಜಿಲ್ಲೆಯಿಂದ, ಕೋಲಾರ ಚಿಕ್ಕಬಳ್ಳಾಪುರದಿಂದ 9 ಮತದಾರರಿದ್ರು. ಅದರಲ್ಲಿ ಭಾರತೀಯ ಜನತಾ ಪಕ್ಷದವರು ಇಬ್ಬರೇನೆ. ಒಂದು ನಮ್ಮ ಕೋಲಾರ TAPSMS ಇಂದ ತಂಬಳ್ಳಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ, KGF ಇಂದ ಸಂಪಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಡ್ಬಂದಿದ್ರು. ಇವರಿಬ್ರೇನೆ. ಇನ್ನು 7 ಜನನು ಕಾಂಗ್ರೆಸ್ ನಿಂದ ಗೆದ್ದಿದ್ದವರು. ತಂಬಳ್ಳಿ ಮುನಿಯಪ್ಪನು ಗೆಲ್ಲಕ್ಕಾಗಲ್ಲ, ಸಂಪಂಗಿ ಮಗನು ಗೆಲ್ಲಕ್ಕಾಗಲ್ಲ, ಇಬ್ರೇ. ಇಲ್ಲ ತಂಬಳ್ಳಿ ಮುನಿಯಪ್ಪನು ಸಂಪಂಗಿ ಸೂಚಕರಾಕ್ಬೇಕು, ಇಲ್ಲ ಸಂಪಂಗಿ ಮಗ ತಂಬಳ್ಳಿ ಮುನಿಯಪ್ಪನ ಸೂಚಕರಾಕ್ಬೇಕು. ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನನ್ಗೆ ಫೋನ್ ಮಾಡಿದ್ರು. ಇನ್ನೂ ಒಂದು 15 ದಿವಸ ಎಲೆಕ್ಷನ್ ಇದ್ದಂಗೆ, ನಿನ್ನೆ ಮೊನ್ನೆ ಮಾತಲ್ಲ ಇದು. ನಾ ಅದೇ ನನ್ನ ಮಗನ್ ನಿಲ್ಲಿಸ್ಬೇಕು ಅಂತಿದ್ದೀನಿ, ನೀವೆಲ್ಲ ಸಪೋರ್ಟ್ ಮಾಡ್ಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ, ನಮ್ಮ ಸಮಾಜದ ಅಧ್ಯಕ್ಷನು, ನಾವು ಮುನಿಯಪ್ಪನ ಹೆಂಗ್ ಬಿಡಕ್ಕಾದಿದ್ದೆ ಅಂತ ನಾನು ಹೇಳ್ದೆ. ಇಲ್ಲ, ಅವನು ನಿನ್ ಮಗನೇ, ಏನನ್ನ ಮಾಡ್ಬೇಕು ಅಂದಾಗ, ಗೆಲ್ಬೇಕಾದ್ರೆ ಸಂಪಂಗಿ ಮಗನ್ ಗೆಲ್ಲಿ ತಂಬಳ್ಳಿ ಮುನಿಯಪ್ಪನ್ ಗೆಲ್ಬೇಕಾದ್ರೆ ನಮ್ಗೆ ಇನ್ನ 3 ಓಟ್ ಬೇಕು, ಒಟ್ಟು 5 ಓಟ್ ಬಂದ್ರೆ ಗೆಲ್ಲಕ್ಕಾಗೋದು. ಸೂಚಕ ಯಾರನ್ನ ಹಾಕ್ಸ್ತೀಯ ಅಂತ ಕೇಳಿದೆ. ನಾನೇನೋ ಮಾಡ್ತೀನಿ ಅಂತ ಹೇಳಿದ್ರು. ಕಡೆ ಗೌರಿಬಿದ್ನೂರ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸೂಚಕ ಹಾಕ್ಸ್ಬಿಟ್ರು. ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರ ಹತ್ರ ಹೋಗಿ, ಈ ತರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ, ಸಂಪಂಗಿನ ನಮ್ಗೆ ಸಹಾಯ ಮಾಡಕ್ ಹೇಳ್ಬೇಕು ಅಂತ ಹೇಳಿದಾಗ ಅವರು ಮುನ್ರಾಜ್ ಅಂತೇಳಿ ಬಾಗೇಪಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ ಮಾಹಿತಿ ಕೊಟ್ಟರು. ಆಮೇಲೆ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನ ಸಹಾಯ ಮಾಡಿ ಅಂತ ಹೇಳಿದ್ರು. ಯಾರಿಗೆ? ಮುನ್ರಾಜ್ ಅನ್ನೋರ್ಗೆ. ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುನ್ರಾಜ್. ಪ್ರಕಾಶ್ ಅಣ್ಣ ಹೇಳಿದ್ದಾರೆ, ತಂಬಳ್ಳಿ ಮುನಿಯಪ್ಪನಿಗೆ ಸಹಾಯ ಮಾಡ್ಬೇಕು ಅಂತ ಸ್ಟ್ರಿಕ್ಟ್ ಆದೇಶ ಕೊಟ್ಟರು ಅವರು. ಆಮೇಲೆ ಅದನ್ನ ಸರಿಯಾಗಿ ವರ್ಕೌಟ್ ಆಗ್ಲಿಲ್ಲ. ನಾವು ಕೊನೆ ಗಳಿಗೆವರೆಗೂ ಕೂಡ ನಾಮಿನೇಷನ್ ಹಾಕ್ಬೇಕು ಅಂತ ಹೇಳಿ ಪ್ರಯತ್ನ ಪಟ್ವಿ. ನಮ್ಗೆ ಸೂಚಕರು ಸಿಗದೆ ಹೋದ ಕಾರಣಕ್ಕಾಗಿ ನಾವು ಸೂಚಕರು ನಾಮಿನೇಷನ್ ಹಾಕ್ಲಿಲ್ಲ.
ಅವರು ನಾಮಿನೇಷನ್ ಹಾಕಿ ಹೊರಟೋದ್ರು. ನಾಮಿನೇಷನ್ ಹಾಕ್ದಾಗಿಂದ ಅವ್ರು ವಾಪಸ್ ತಗೊಳೋವರೆಗೂ, ಆ ಡೇಟ್ ಇಂದ ಈ ಡೇಟ್ ವರೆಗೂ ನನ್ನ ಮೊಬೈಲ್ ಸಂಪಂಗಿ ಅವ್ರು ಫೋನೇ ಮಾಡಿಲ್ಲ. ನನ್ನ ಮಗ ನಿಂತಿದ್ದಾನೆ, ನೀವು ನನ್ನ ಸಹಾಯ ಮಾಡಿ, ಮುನಿಯಪ್ಪನ ಕೈನಲ್ಲಿ ಓಟ್ ಹಾಕ್ಸಿ ಅಂತ ನನ್ಗೆ ಹೇಳಿಲ್ಲ. ನಿನ್ನೆ ಎಲ್ಲ ಮೊನ್ನೆ ಪತ್ರಿಕೆಗೆ ಏನ್ ಹೇಳಿದ್ದಾರೆ ಅವರು, ವರ್ತೂರ್ ಪ್ರಕಾಶ್ ಅವರು ನಮ್ಗೆ ಸಹಕಾರ ಕೊಟ್ಟಿಲ್ಲ, ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಬಿಟ್ಟೆ. ನಿನ್ ಮಗನ್ ನಾನು ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು. ಇಲ್ಲ, ಎಲ್ಲ 9 ಓಟ್ ಐತಲ್ಲ, 5 ಓಟ್ ಅಲ್ಲ ಬೇಕಾಗಿರೋದು, ಬೇರೆ ಅವ್ರ ಸರ್ಕಾರ ತಗೋಬೋದಾಗಿತ್ತಲ್ಲ. ಆತ ಯಾರು ಕೇಳಿಲ್ಲ, ಯಾರಿಗೂ ಮಾಡಿಲ್ಲ. ಅವ್ರ ಮಗ ಹೋಗಿ ವಾಪಸ್ ತಂದ. ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಯಪ್ಪನ ಪ್ರಯತ್ನ ಮಾಡಿದ್ ನಿಜ, ನಮ್ಗೆ ಸೂಚಕರು ಸಿಗದೆ ಇರೋದ್ರಿಂದ ನಾವು ಇದಾಗೋದು. ಅದಾದ್ಮೇಲೆ ತಂಬಳ್ಳಿ ಮುನಿಯಪ್ಪನ ಸೂಚಕರು ನಾಮಿನೇಷನ್ ಆಗದಿತ್ತಂದ್ರ ನಮ್ಮ ಮುಖಂಡರುಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೂರು ಮಂಜುನಾಥ್ಗೆ ನಾವು ಮಾಡಬಾರ್ದು, ಸಂಪಂಗಿ ಮಗನ್ಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ. ರಾಜ್ಯಾಧ್ಯಕ್ಷರಿಗೂ ಹೇಳಿದ್ವಿ, ಆಯ್ತು ಮಾಡಿ ಅಂದ್ರು ಅವರು. ಇದಾದ ಮೇಲೆ ಸಂಪಂಗಿ ಮಗನ್ಗೆ ಮಾಡ್ಬೇಕು, ವೋಟ್ ಮಾಡ್ಬೇಕು ನಾವು ಅಂತ ಆದ್ಮೇಲೆ ಹೇಳಿಲ್ಲ ಅವನು, ಆತ ನನ್ಗೆ ಫೋನ್ ಮಾಡಿಲ್ಲ. ಅದಾದ್ಮೇಲೆ ಪಿಕ್ಚರ್ ಇಲ್ಲಿ ನಡೀತೈತೆ. ಬೆಂಕಿ ಪ್ರಕಾಶ್ ಹತ್ರ ಹೇಳಿ ಸರ್ ನೀವು.
ಅಣ್ಣ, ಯಾವಾಗ ತಂಬೆಳ್ಳಿ ಮುನಿಯಪ್ಪಂದು ಯಾವಾಗ ನಾಮಿನೇಷನ್ ಫೈಲ್ ಮಾಡಕ್ ಆಗ್ಲಿಲ್ವೋ, ಕೊತ್ತೂರು ಮಂಜುನಾಥ್ ಅವರ ಮೇಲೆ ಸಂಪಂಗಿ ಮಗನೇ ನಾಮಿನೇಷನ್ ಹಾಕಿರೋದು ಅನ್ನೋದು ಕನ್ಫರ್ಮ್ ಆಯ್ತು. ಎರಡೇ ನೇರ ಚುನಾವಣೆ. ಆವಾಗ ನಾನು ನಮ್ಮ ವರ್ತೂರು ಪ್ರಕಾಶ್ ಅವ್ರು ಕೇಳಿದೆ, ಎಲ್ಲರೂ ಸೇರಿ ಸಂಪಂಗಿ ಮಗನಿಗೆ ಮಾಡೋದು ಅಂತ ಒಂದು ನಿರ್ಣಯ. ನಾನು ಸಂಪಂಗಿ ಅವ್ರ ಫೋನ್ ಮುಖಾಂತರ ಸಂಪರ್ಕಿಸಿದೆ, ಫೋನ್ ತೆಗಿಲಿಲ್ಲ. ಅವ್ರು ಹೇಳ್ಬೋದು ಫೋನೇ ಮಾಡಿಲ್ಲ ಅಂತ. ನಮ್ಮ ಕೋಲಾರಮ್ಮನ ಪಾದ ಸಾಕ್ಷ್ಯವಾಗಿ ನಾನು ಫೋನ್ ಮಾಡಿದ್ದೀನಿ, ಫೋನ್ ತೆಗಿಲಿಲ್ಲ ಅವರು. ಆಮೇಲೆ ನಮ್ಮ ಮಾಜಿ MP Muniswamy ಅವ್ರಿಗೆ ಫೋನ್ ಮಾಡಿದೆ, ಫೋನ್ ತೆಗೆದ್ರು.
ಸಾಯಂಕಾಲ ಕೂತ್ಕೊಂಡು ಮಾತಾಡೋಣ ಅಂತ ಹೇಳಿದ್ರು. ಗೋವಿಂದ ಗೌಡ್ರು ಏನ್ ಹೇಳ್ತಾರೆ ಅಂತ ಕೇಳಿದ್ರು. ಒಂದ್ 5 ನಿಮಿಷ ಇರೋಣ ಅಂತ ಹೇಳಿ ಫೋನ್ ಮಾಡಿ ಗೋವಿಂದ ಗೌಡ್ರಿಗೆ ಫೋನ್ ಮಾಡಿದೆ ನಾನು. ಇಲ್ಲಪ್ಪ, ಒಂದೇ ನಿರ್ಣಯ, ಸಂಪಂಗಿ ಮಗನಿಗೆ ಮಾಡ್ಬಿಡೋಣ ಅನ್ನೋದು ಗೋವಿಂದ ಗೌಡ್ರು ಹೇಳಿದ್ರು. ಆಮೇಲೆ ನಂತರ ನಾನು ಹಂಗೆ ಫೋನ್ ಮಾಡಿ ತಿಳಿಸಿದೆ, ಇಲ್ಲ ಸಾಯಂಕಾಲ ಕೂತ್ಕೊಂಡು ಎಲ್ಲ ಮಾತಾಡೋಣ, ಗೋವಿಂದ ಗೌಡ್ರು ಸಹಿತ ಸಂಪಂಗಿ ಮಗನಿಗೆ ಮಾಡೋದು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೀರಿ, ಎಷ್ಟೊತ್ತು ಕೂತ್ಕೊಂಬನ ಅಂತ ಕೇಳಿದೆ. ನಾನು ಮಾತಾಡಿ ಸಾಯಂಕಾಲ ಹೇಳ್ತೀನಿ ಅಂದ್ರು. ಸಾಯಂಕಾಲ ಫೋನ್ ಮಾಡಿದೆ, ನಾಳೆ ಬೆಳಿಗ್ಗೆ ಸೇರೋಣ, ನಾಳೆ ಬೆಳಿಗ್ಗೆ ಮಾತಾಡೋಣ ಅಂದರು ಮುನ್ಸ್ವಾಮಿ ಅವರು. ನಾಳೆ ಬೆಳಿಗ್ಗೆ 9 ಗಂಟೆಗೆ ಫೋನ್ ಮಾಡಿದೆ. ಈಗ ಹೋಗ್ತಾ ಇದ್ದೀನಿ, ಇನ್ನೊಂದು ಅವರ್ ಬಿಟ್ಕೊಂಡು ನೀನು ಫೋನ್ ಮಾಡ್ತೀನಿ ಅಪ್ಪ, ಎಲ್ಲಿ ಸೇರೋದು ಅಂತ ಹೇಳಿದ್ರು. ಇನ್ನೊಂದು ಅವರ್ ಬಿಟ್ಕೊಂಡು ಮಾತಾಡೋಣ ಅಂತ ಹೇಳೋಷ್ಟ್ರೊಳಗೆ 10 ಗಂಟೆಗೆಲ್ಲ ನಾಮಿನೇಷನ್ ವಾಪಸ್ ತಗೊಂಡಾಕ್ತಾರೆ ಸಂಪಂಗಿ ಮಗ. ಆಮೇಲೆ ನಾನು ಫೋನ್ ಮಾಡಿದೆ, ಏನೋ ನಾವು ವಾಪಸ್ ತಗೊಂಡ್ಬಿಟ್ಟಿಲ್ಲ, ಇನ್ನೇನೋ ಮಾತಾಡೋದೈತೆ ಅಂತ. ಹೌದಾ, ನನ್ಗೆ ಗೊತ್ತೇ ಆಗಿಲ್ವೇ, ಇರು KGF ಹೋಗ್ತಾ ಇದ್ದೀನಿ, ಅಲ್ಲಿ ವಿಚಾರಿಸ್ತೀನಿ ಹೇಳ್ತೀನಿ, ಏನಣ್ಣ ಹೇಳೋದು ಆಗೋಯ್ತು ಮುಗ್ದೋಯ್ತು ಅಂತ ಹೇಳಿ. ಇಷ್ಟು ಮಾತ್ರ ಸಮಾಚಾರ. ನನ್ನ ಸಂಪರ್ಕ ಮಾಡಿದ ನಿಜಾನ ಫಸ್ಟು ಸಂಪಂಗಿಯವರು ಏನನ್ನ ಹೇಳೋಣ ಅಣ್ಣ, ಕೂತ್ ಮಾತಾಡ್ಕೊಂಬ ಬಿಡೋಣ, ಏನು ಅದೇನು ಇದೇನಿಲ್ಲ ಅಂತ ಹೇಳಿದ್ದೆ. ಪೀಸ್ ಊಟಕ್ಕೂ ಬಂದಿದ್ರು, ಅವಾಗಲೂ ಹೇಳಿದೆ ನಾಮಿನೇಷನ್ ನಿಮ್ಗೆ ಓಕೆ ಆಗೈತೆ, ತಂಬಳ್ಳಿ ಮನೆ ಆತೈತೋ ಇಲ್ಲೋ ಗೊತ್ತಿಲ್ಲ, ಆಗದ್ ಕಾಣೆ, ಆದ್ರೆ ಕೂತ್ಕೊಂಡು ಮಾತಾಡೋ ನಿನ್ ಮಗನಿಗೆ ಎಲ್ಲ ವ್ಯವಸ್ಥೆ ಮಾಡೋಣ ಅಂತ ಹೇಳಿದ್ದು ನಾನು ನಿಜಾನೇ. ಅದ್ರ ಬಗ್ಗೆ ನಾನು ಮಾನ್ಯ ನಿಮ್ಗೆ ಫೋನು ಮಾಡಿದೆ, ಫೋನು ತೆಗಿಲಿಲ್ಲ. ಸಮಾಚಾರ ಇಷ್ಟೇ.
ಇದಾದ್ಮೇಲೆ ನಾವು.